ತಿನ್ನು ಕರಿಯ, let's go. ಏನೋ ಐತೆ, ಪರವಾಗಿಲ್ಲ. ನಮಸ್ಕಾರ ಗುರು, ನಾನ್ ಕೆಂಪ, ಇವನ್ ಕರಿಯ. ನೀವು ನೋಡ್ತೀರಾ KK Bros YouTube channel. Treslicious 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 penguin ice cream Treslicious. ಎಲ್ಲಿ ನೋಡಿದ್ರು ಅದೇ ಪೋಸ್ಟ್ ಗುರು. 50 ರೂಪಾಯಿ ಕೊಡ್ತಾರೆ ಅಂತ ಎಲ್ಲರೂ ಅದೇ ರಿವ್ಯೂ ಮಾಡಾಕ್ತವ್ರೆ. ಸೊ ಚೆನ್ನಾಗೈತೆ ಇಲ್ವಾ ಅಂತ ಒಂದ್ಸತಿ ಟ್ರೈ ಮಾಡೋಣ ಬನ್ನಿ. ಇಲ್ಲೇ ಮಹಾರಾಷ್ಟ್ರದಲ್ಲಿ ತಿನ್ನಕ್ ಬಂದಿದ್ವಿ, ಅದನ್ನು ಟ್ರೈ ಮಾಡಿ ರಿವ್ಯೂ ಮಾಡೋಣ. ಮಂಗೋಲಿಯಾ ಬೇಕ್ರಿಗೆ ಹೋಗ್ಬೋದಾಗಿತ್ತು ಗುರು, ಆದ್ರೆ ನಮ್ಮ ಹತ್ರ ಬಜೆಟ್ ಇಲ್ಲ ಅಷ್ಟು.
ಬಜೆಟ್ ಇಲ್ಲ.
ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ ದುಡ್ಡು ಬಂದ್ರೆ ಬೇಕಾದ್ರೆ ಟ್ರೈ ಮಾಡ್ತೀವಿ ಗುರು ಅಂತ ಹೇಳ್ತಾ.
ಹೌದು
ಯಾಕಂದ್ರೆ ಅದು ಒನ್ ಟ್ರೆಸ್ಲಿಷಿಯಸ್ಗೆ 450 ರೂಪಾಯಿ.
ಹೌದು
ಅದಕ್ಕೆ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ. ಫಸ್ಟ್ ಇಲ್ಲಿ ಪೆಂಗ್ವಿನ್ ಐಸ್ ಕ್ರೀಮ್ ಟ್ರೈ ಮಾಡೋಣ ಅಂತ ಹೇಳ್ತಾ ಬನ್ನಿ ಸಿಗೋಣ ಪೆಂಗ್ವಿನ್ ಐಸ್ ಕ್ರೀಮ್ ಅಲ್ಲಿ. ಪೆಂಗ್ವಿನ್ ಹತ್ರ ಬಂದ್ಬಿಟ್ವಿ ಗುರು, ಬನ್ನಿ ಒಳಗಡೆ ಹೋಗಿ ಟ್ರೈ ಮಾಡೋಣ. ತಿನ್ನು ಕರಿಯ, let's go. ಏನೋ ಐತೆ, ಪರವಾಗಿಲ್ಲ, ಜಾಸ್ತಿ ಸ್ವೀಟ್ ಇಲ್ಲ ಆದ್ರೆ. ಇವಾಗ ತಿಂದ್ವಿ ಗುರು ಪೆಂಗ್ವಿನ್ ಐಸ್ ಕ್ರೀಮ್ಸ್ ಅಲ್ಲಿ ಟ್ರೆಸ್ ಲೀಶಸ್ ಎಲ್ಲ ಗುರು.
ಹೌದು.
50 ರೂಪಾಯಿಗೆ ಸಿಕ್ತು, ಅವರು ಫುಡ್ ರಿವ್ಯೂಸ್ ಎಲ್ಲ ಹೇಳ್ದಂಗೆ. ಸೊ ಇತ್ತು ಇನ್ನ ಅವಾಗ ಮಾಡಿ ಸ್ಟಾಕ್ ಖಾಲಿ ಆಗ್ತಿತ್ತು, ಅವಾಗ ಮಾಡಿ ಇಕ್ತಿದ್ರು ಫ್ರಿಡ್ಜ್ಗೆ. ತಿಂದ್ವಿ. ನಮ್ಮ ಪ್ರಕಾರ ನನ್ಗೇನ್ ಅಷ್ಟು ಇಷ್ಟ ಆಗ್ಲಿಲ್ಲ ಗುರು.
ನಂಗೆ ಅಂತೂ ತೀರಾ ಇಷ್ಟ ಆಗ್ಲಿಲ್ಲ.
ಏನೋ ರಸಮಲೈ ಚೆನ್ನಾಗಿರ್ತದ್ರ ಹೋಗಿದ್ರು.
ಹೌದು, ಸ್ವೀಟ್ ಆಗಾದ್ರೂ ಇರುತ್ತೆ, ಇದು ಸ್ವೀಟ್ ಇಲ್ಲ ಏನಿಲ್ಲ.
ಹಾ, ನಾವು ಫಸ್ಟ್ ಟೈಮ್ ತಿಂದಿದ್ದೀರ ಸ್ವೀಟ್ಸ್. ನಾವೆಲ್ಲ ಮಾಮೂಲಿ ಲಾಡು, ಬಾದುಷಾ, ಆಮೇಲೆ ರಸಮಲೈ, ಜಾಮೂನು, ರಸಗುಲ್ಲ ಮ್ಯಾಕ್ಸಿಮಮ್ ಅಷ್ಟೇ ತಿಂದಿರೋದು.
ಅಷ್ಟೇ, ಪಕ್ಕಾ ಲೋಕಲ್ ನಾವು.
ಸೋಂಬಾ ಪುಡಿ, ಮೈಸೂರು ಪಾಕು ಇಷ್ಟೇ. ಇಂಥ ದೊಡ್ಡ ದೊಡ್ಡ ಸ್ವೀಟು ಬೇರೆ ಕಂಟ್ರಿ ಸ್ವೀಟ್ ಎಲ್ಲ ಟ್ರೈ ಮಾಡಿಲ್ಲ. ಫಸ್ಟ್ ಟೈಮ್ ನಾವು ಟ್ರೈ ಮಾಡಿದ್ದು ಹೈಪ್ನ ನೋಡ್ಬಿಟ್ಟು.
ಹ್ಮ್.
ನನಗೇನು ಅಷ್ಟು ಇಷ್ಟ ಆಗಿಲ್ಲ ಗುರು. ಅದೇನು ಬರೀ ಇಲ್ಲಿ ಮಾತ್ರ ಅಲ್ಲಿರುತ್ತೋ ಅಥವಾ ಯಾವ್ದೋ ಮಂಗೋಲಿಯಾ ಬೇಕ್ರಿಲಿ ಅದು ಹೈಪ್ ಮಾಡ್ಯಾರೆ, ಚೆನ್ನಾಗಿರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಅಲ್ಲಿ ಅಥೆಂಟಿಕ್ ಅಂತಾರೆ, ಬಟ್ ಇಲ್ಲಿ ಮಾತ್ರ ನಮ್ಗೇನು ಅಷ್ಟೊಂದು ಎಕ್ಸೈಟ್ ಆಗಂಥದ್ದು ಏನಿರ್ಲಿಲ್ಲ.
ಹೌದು
ನಿಮ್ಗೆಲ್ಲ ಇಷ್ಟ ಆಗ್ಬೋದು, ನಮ್ಗೆ ಗೊತ್ತಿಲ್ಲ. ಸೊ ಬಂದು ಟ್ರೈ ಮಾಡಿ. ಮತ್ತೆ ಜನ ಎಲ್ಲ ಇದ್ರು ಗುರು ಅದು ಪೆಂಗ್ವಿನ್ ಐಸ್ ಕ್ರೀಮಲ್ಲಿ ಏನೇನೋ ಟ್ರೈ ಮಾಡ್ತಿದ್ರು. ಆಲ್ಮೋಸ್ಟ್ ಎಲ್ಲರೂ ಟ್ರೆಸ್ಲಿಷಿಯಸ್ಸೇ ತಗೊಂತಿದ್ರು.
ಹೌದು.
ಅದೇನೇನೋ ಇನ್ನ ಈ ಸಂಡೇ ಅದೇನೋ ರೆಡ್ ವೆಲ್ವೆಟು,
ಸಂಡೇ ಬ್ರೌನಿ ಮೇಲೆ ಐಸ್ ಕ್ರೀಮು ಏನೇನೋ ಹಾಕೊಡ್ತಿದ್ದ.
ಅವು ನಾವೇನು ತಿಂದಿಲ್ಲ ಗುರು ಯಾವತ್ತು. ಸೊ ಏನೇನು ಟ್ರೈ ಮಾಡಕ್ ಹೋಗಿಲ್ಲ.
ಹೌದು.
ಮತ್ತೆ ಲಸ್ಸಿ ಗಿಸಿ ಎಲ್ಲ ಕುಡ್ದ್ಬಿಟ್ಟಿದ್ವಲ್ಲ, ಅದು ಸ್ವೀಟ್ ಸಕ್ಕದಾಗಿತ್ತು.
ಹ್ಞೂ.
ಸೊ ಅದಕ್ಕೆ ನಮ್ಗೇನು ಅನ್ಸ್ಲಿಲ್ಲ ಅನ್ಸುತ್ತೆ, ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಹೌದು,
ಸೊ ನಿಮ್ಗೆ ಬೇಕಾದ್ರೆ ಒಂದ್ಸತಿ ಬಂದು ಟ್ರೈ ಮಾಡ್ಬೋದು. 50 ರೂಪಾಯಿ ಅಂತಾರೆ, ಗೊತ್ತಿಲ್ಲ, ನಿಮ್ಮ ಇಷ್ಟ, ಅದು ಹೇಳಕ್ಕಾಗಲ್ಲ.
ನಿಮ್ಗೆ ಇಷ್ಟ ಆದ್ರೂ ಆಗ್ಬೋದು, ನಮ್ಮ ಒಪಿನಿಯನ್ ನಾವು ಹೇಳಿದೀವಿ
ಸೊ ಈ ವಿಡಿಯೋಗೆ ಅಷ್ಟೇ ಗುರು. ಇವಾಗ ಏನಿಲ್ಲ, ಮನೆಗೆ ಹೋಗ್ಬೇಕು, ತಿಂದಿರೋದು ಕಲ್ಸ್ಬೇಕು, ಇನ್ನ ಲಸ್ಸಿ ಮಿಕ್ಕೈತೆ, ಅದನ್ನ ಮನೆಗೆ ಹೋಗಿ ಕುಡಿಬೇಕು.
ಅಷ್ಟೇ.
ಅದನ್ನ ಕುಡ್ದು ನಾಳೆ ಕಾಲೇಜ್ಗೆ ಹೋಗ್ಬೇಕು. ನಾಳೆ ಹುಷಾರಾಗಿದ್ರೆ ಸಾಕು. ಇಷ್ಟೊಂದು ತಿನ್ಬಿಟ್ಟಿದೀವಿ.
ಹೌದು ಗುರು.
ಯಾರು ಟ್ರೈ ಮಾಡಕ್ ಹೋಗ್ಬೇಡಿ, ಇಷ್ಟೊಂದು ತಿನ್ಬೇಡಿ. ಸ್ವಲ್ಪ ಹೆಲ್ದಿ ಆಗಿರೋದೇ ತಿನ್ನಿ.
ಹೌದು.
ಮತ್ತೆ ತಿಂದ್ರೂ ಸ್ವಲ್ಪ ಪೋರ್ಷನ್ ಕಂಟ್ರೋಲ್ ಮಾಡ್ಕೊಂತೀನಿ, ಜಾಸ್ತಿ ಜಾಸ್ತಿ ತಿನ್ನಕ್ ಹೋಗ್ಬೇಡಿ. ಸೊ ನೋಡ್ಕೊಂತೀನಿ ಅಂತ ಹೇಳ್ತಾ Kempa and Kariya signing off from KK Bros.
bro.
ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. Thank you.